ನಮಸ್ಕಾರ, News Boxxಗೆ ಸ್ವಾಗತ. ಸ್ನೇಹಿತರೆ, lakumi serial ಯಾರಿಗೆ ತಾನೇ ನೆನಪಿಲ್ಲ ಹೇಳಿ? ಒಂದು ಕಾಲದಲ್ಲಿ lakumi ಆಗಿರ್ಬೋದು, ಯಾರೇ ನೀ ಮೋಹಿನಿ ಆಗಿರ್ಬೋದು, ಗಿಣಿರಾಮ ಸೇರಿ ಹಲವಾರು ಧಾರಾವಾಹಿಗಳಲ್ಲಿ ನಟಿಸೋ ಮೂಲಕ ಮನೆ ಮಾತಾಗಿದ್ದಂತಹ ನಟಿ sushma shekar ಸಾಕಷ್ಟು ಜನರಿಗೆ ಪರಿಚಯ ಇದ್ದಾರೆ. ಅದರಲ್ಲೂ ಕೂಡ lakumi serial ಅಲ್ಲಿ ಪುಟ್ಟ ಹುಡುಗಿ ಸಿಕ್ಕಾಪಟ್ಟೆ ಜನರಿಗೆ ಇಷ್ಟ ಆಗಿದ್ರು. ಈಗಲೂ ಕೂಡ ಅಷ್ಟೇ ಮುದ್ ಮುದ್ದಾಗಿದ್ದಾರೆ. ಸಾಕಷ್ಟು ಇನ್ಸ್ಟಾಗ್ರಾಮ್ ಅಲ್ಲಿ ರೀಲ್ಸ್ ಗಳನ್ನ ಹಾಕ್ತಾ ಇರ್ತಾರೆ. ಆದ್ರೆ ಇದೀಗ lakumi ವಿಚಾರ ಯಾಕಪ್ಪ ಬಂತು ಅಂತ ನೀವು ಕೇಳಿದ್ರೆ, lakumi ಧಾರಾವಾಹಿಯಲ್ಲಿ ನಟಿಸಿದಂತ ನಟಿ ಸುಷ್ಮಾ ಇದೀಗ ಎಂಗೇಜ್ಮೆಂಟ್ ಅನ್ನ ಮಾಡ್ಕೊಂಡಿದ್ದಾರೆ. ಅದು ಕೂಡ ಸದ್ದಿಲ್ಲದೆ ದಿಢೀರಂತ ಎಂಗೇಜ್ಮೆಂಟ್ ಅನ್ನ ಮಾಡ್ಕೊಂಡಿದ್ದಾರೆ. ಹಾಗಾದ್ರೆ ಈಕೆ ಮದುವೆ ಆಗ್ತಿರುವಂತ ಹುಡುಗ ಯಾರು? ತಮ್ಮ ಗೆಳೆಯನ ಜೊತೆ ನಿಶ್ಚಿತಾರ್ಥವನ್ನ ಮಾಡ್ಕೊಂಡಿರುವಂತದ್ದು. I said S ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಬರ್ಕೊಂಡಿದ್ದಾರೆ. ಹಾಗಾದ್ರೆ ಹುಡುಗ ಯಾರು, ಏನ್ ಮಾಡ್ತಾರೆ, ಇವೆಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಕೊಡ್ತೀವಿ. ಅದಕ್ಕಿಂತ ಮುಂಚೆ ನಮ್ಮ ಚಾನೆಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಕನ್ನಡ ಕಿರುತೆರೆಯ ಜನಪ್ರಿಯ ನಟಿ sushma shekar ಅವರು ತಮ್ಮ ಗೆಳೆಯನ ಜೊತೆ ಹೊಸ ಜೀವನಕ್ಕೆ ಕಾಲಿಡೋದಕ್ಕೆ ರೆಡಿಯಾಗಿದ್ದಾರೆ. ಇದೀಗ ನಿಶ್ಚಿತಾರ್ಥವನ್ನ ಮಾಡ್ಕೊಂಡಿದ್ದಾರೆ. ಹೌದು, sushma shekar ಕನ್ನಡ ಕಿರುತೆರೆ ಮತ್ತು ಹಿರಿತೆರೆಯಲ್ಲಿ ಬಾಲ ನಟಿಯಾಗಿ ಮಿಂಚಿದವರು. ಬಾಲ್ಯದಲ್ಲಿ ನಿರಂತರವಾಗಿ ಸೀರಿಯಲ್ ಸಿನಿಮಾಗಳಲ್ಲಿ ನಟಿಸಿದಂತ ಸುಷ್ಮಾ ಬಳಿಕ ನಿಧಾನವಾಗಿ ಓದಿನ ಕಡೆಗೆ ಗಮನ ಕೊಡ್ತಾರೆ. ಸೀರಿಯಲ್ ಇಂಡಸ್ಟ್ರಿಯಿಂದ ದೂರ ಸಳಿ ಸರಿತಾರೆ. ಸುಷ್ಮಾ ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಿದ್ದಂತಹ ಯಾರೇ ನೀ ಮೋಹಿನಿ ಅನ್ನುವಂತಹ ದೆವ್ವದ ಸೀರಿಯಲ್ನಲ್ಲಿ ನಾಯಕಿ ಬೆಳ್ಳಿಯಾಗಿ ನಟಿಸಿದ್ರು. ಬಹುಶಃ ನಿಮ್ಗೆ ನೆನಪಿರುತ್ತೆ. ಸುಮಾರು ಐದಾರು ವರ್ಷಗಳ ಕಾಲ ಬೆಳ್ಳಿಯ ಪಾತ್ರದ ಮೂಲಕ ಜನಪ್ರಿಯತೆಯನ್ನ ಗಳಿಸ್ತಾರೆ. ಉದಯ ವಾಹಿನಿಯಲ್ಲಿ ಪ್ರಸಾರವಾಗ್ತಿದ್ದಂತಹ ಜನನಿ ಧಾರಾವಾಹಿಯಲ್ಲಿ ಭುವನೇಶ್ವರಿ ಪಾತ್ರದಲ್ಲೂ ಕೂಡ ಸುಷ್ಮಾ ನಟಿಸಿದ್ರು. ಜೊತೆಗೆ ಉತ್ತರ ಕರ್ನಾಟಕದ ಸೊಬಗಿನ ಗಿಣಿರಾಮ ಧಾರಾವಾಹಿಯಲ್ಲಿ ನಾಯಕ ಶಿವರಾಮನ ಪ್ರೇಯಸಿ ನೇಹಾಳಾಗಿ ಸುಷ್ಮಾ ನಟಿಸಿದ್ರು. ಆದ್ರೆ ಆಕೆಗೆ ದೊಡ್ಡ ಹಿಟ್ಟು ಕೊಟ್ಟಿರುವಂತಹ ಧಾರಾವಾಹಿ ಅಂತಂದ್ರೆ ಅದು lakumi serial. ಬಾಲನಟಿಯಾಗಿ ಈಕೆ ಎಂಟ್ರಿ ಕೊಟ್ಟವರು. ಸೊ ವೆಂಕಟೇಶ್ವರ ಮಹಿಮೆ ಧಾರಾವಾಹಿಯ ಮೂಲಕ ಕಿರುತೆರೆಗೆ ಎಂಟ್ರಿ ಕೊಟ್ಟಂತಹ sushma shekar ನಂತರ ಕುಸುಮಾಂಜಲಿ, lakumi, ಕನಕ ಧಾರಾವಾಹಿಯಲ್ಲಿ ನಾಯಕಿಯಾಗಿ ನಟಿಸಿದ್ರು. ನಂತರ ನಟನೆಯಿಂದ ಕಂಪ್ಲೀಟ್ ಆಗಿ ಬ್ರೇಕ್ ಅನ್ನ ತೆಗೆದುಕೊಳ್ತಾರೆ. ಅಂದ್ರೆ ಆಕೆ ತನ್ನ ಎಜುಕೇಶನ್ ಕಡೆಗೆ ಗಮನ ಕೊಡ್ತಾರೆ. ಸುಷ್ಮಾ ಬಿ ಬಿ ಎ ಪದವೀಧರಿಯಾಗಿದ್ದಾರೆ. ಸ್ನೇಹಿತರೆ, ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿರುವಂತಹ ಸುಷ್ಮಾಗೆ ಒಂದು ಲಕ್ಷದ ಇಪ್ಪತ್ತೆರಡು ಸಾವಿರಕ್ಕೂ ಹೆಚ್ಚು ಫಾಲೋವರ್ಸ್ಗಳಿದ್ದಾರೆ. ಡಾನ್ಸ್ ಇಷ್ಟಪಡುವ ಇವರು ಹೆಚ್ಚಾಗಿ ತಮ್ಮ ಡಾನ್ಸ್ ರೀಲ್ಸ್ ಮೂಲಕ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿರ್ತಾರೆ. ಇದೀಗ ನಟಿ ನಿಶ್ಚಿತಾರ್ಥವನ್ನ ಮಾಡಿಕೊಂಡಿದ್ದು, he asked, I said yes, and just like that my forever began, grateful for a love that feels like home ಅಂತ ಬರ್ಕೊಂಡಿದ್ದಾರೆ. ಆದ್ರೆ ಹುಡುಗನ ಕುರಿತು ಯಾವುದೇ ಮಾಹಿತಿ ಆಕೆ ಹಂಚ್ಕೊಂಡಿಲ್ಲ ಸ್ನೇಹಿತರೆ. ಅಂದ್ರೆ ಆಕೆ ಆತ ಯಾರು, ಅಂದ್ರೆ ಎಷ್ಟು ವರ್ಷದಿಂದ ಪ್ರೀತಿಯಲ್ಲಿದ್ರು, ಏನು ಎತ್ತ ಅನ್ನುವಂಥ ವಿಚಾರವನ್ನ ಎಲ್ಲರೂ ಕೂಡ ಹುಡುಕಾಡ್ತಾ ಇದ್ದಾರೆ. ಯಾಕಂತಂದ್ರೆ ಆಕೆ ಫೋಟೋಗಳನ್ನ ಹಾಕಿದ ತಕ್ಷಣ ಯಾರೀ ಹುಡುಗ, ಸೊ ಸೀರಿಯಲ್ ಅಲ್ಲಿದ್ದಾರಾ ಅಥವಾ ನಿಮ್ಮ ಫ್ರೆಂಡಾ, ಏನು ಇದು ಅರೇಂಜ್ ಮ್ಯಾರೇಜಾ ಲವ್ ಮ್ಯಾರೇಜಾ ಅನ್ನುವಂಥ ಒಂದಷ್ಟು ಪ್ರಶ್ನೆಗಳು ಕಮೆಂಟ್ ಬಾಕ್ಸ್ ಅಲ್ಲಿ ಬರ್ತಾನೆ ಇದೆ. ಬಟ್ ಈಗ ಎಲ್ಲರೂ ಕೂಡ ಹುಡುಗ ಯಾರು ಅನ್ನುವಂಥ ಹುಡುಕಾಟವನ್ನ ಮಾಡ್ತಾ ಇದ್ರೆ ಸುಷ್ಮಾ ಅವರು lakumi serial ನಟಿ ಎಲ್ಲೂ ಕೂಡ ತಮ್ಮ ಹುಡುಗ ಯಾರು ಏನು ಎತ್ತ ಅನ್ನುವಂಥ ವಿಚಾರವನ್ನ ಹೇಳ್ಕೊಂಡಿಲ್ಲ. ಆದ್ರೆ ಬಹುಕಾಲದ ಗೆಳೆಯನ ಜೊತೆಗೆ ಪ್ರೀತಿಸಿ ಸುಷ್ಮಾ ಅವರು ಇದೀಗ ಮದುವೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ನಿಶ್ಚಿತಾರ್ಥವನ್ನ ತುಂಬಾ ಸಿಂಪಲ್ ಆಗಿ ಮಾಡ್ಕೊಂಡಿದ್ದಾರೆ ಸ್ನೇಹಿತರೆ. ಸೊ ಲಕುಮಿ ಧಾರಾವಾಹಿಯನ್ನ ನೀವು ನೋಡ್ತಾ ಇದ್ರ, ನಿಮ್ಮ ಅಭಿಪ್ರಾಯ ಏನು? ನಿಮಗೆ ಈಕೆಯ ಯಾವ ಸೀರಿಯಲ್ ಇಷ್ಟ, ಲಕುಮಿನ ಅಥವಾ ಯಾರೇ ನೀ ಮೋಹಿನಿನ, ಯಾವ ಸೀರಿಯಲ್ ಇಷ್ಟ ಅದನ್ನ ಕಮೆಂಟ್ ಬಾಕ್ಸ್ ಮೂಲಕ ತಪ್ಪದೇ ತಿಳಿಸಿ. ನಮ್ಮ ಚಾನೆಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.